ಮತ್ತು ತಾಲೂಕು ಕಾಂಗ್ರೆಸ್ ವತಿಯಿಂದ ಏನು ಮತ ಕಳ್ಳತನ ಆಗಿದೆ, ವೋಟ್ ಚೋರಿ ಅನ್ನೋದು ಬೇಡ, ಮತ ಕಳ್ಳತನ, ಮತವನ್ನ ಕಳ್ಳತನ ಮಾಡಿರುವಂತವರಿಗೆ ಇವತ್ತು ಬುದ್ಧಿ ಕಲಿಸಬೇಕು ಅಂತ ನಾವೆಲ್ಲ ರೋಡ್ ಬರ್ಬೇಕಾಗಿದೆ. ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹಿರಿಯರು ನಮ್ಮ ಮಾರ್ಗದರ್ಶನ ಸುದರ್ಶನ್ ಸರ್ ಅವರು, ಅದೇ ರೀತಿ ನಮ್ಮ MLC Anil ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಲಕ್ಷ್ಮಣನವರು, ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ನಮ್ಮ ಅಫ್ಸರು, ಆಮೇಲೆ ನಮ್ಮ ಮುದಿಯವರು, ಜಿಲ್ಲಾ ಇನ್ನೊಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ ಗೋಪಾಲ್ ಗೌಡ್ರು, ಹಾಗೆ ನಮ್ಮ ಶಿವಣ್ಣವರು, ಹಾಗೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಾವು ಇವಾಗೆಲ್ಲ ಗೊತ್ತಾಗ್ತಾ ಇದೆ ಸರ್, ನೀವು ಸೋತಿಲ್ಲ ಗೆದ್ದಿದ್ದೀರ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಈ ವೋಟ್ ಚೋರಿ ನೋಡ್ತಾ ಇದ್ರೆ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ. ಈ ಡೌಟ್ ಇವಾಗ ಎಲ್ರಿಗೂ ಡೌಟ್ ಅಲ್ವಾ, ನೀವು ಸೋತಿಲ್ಲ ಸರ್, ನೀವು ಗೆದ್ದಿರೋದು ನೀವು ಲೆಕ್ಕಕ್ಕೆ. ಅಂದ್ರೆ ಇಲ್ಲಿ ಎಲ್ಲೆಲ್ಲೋ ಹೆಚ್ಚು ಕಮ್ಮಿ ಆಗಿದೆ ನೋಡ್ಬೇಕಾಗಿದೆ ನಾವೆಲ್ಲ. ನಮ್ಮ ಗೌತಮ್ ಸರ್ ಬಂದಿದ್ದಾರೆ, ಅವ್ರಿಗಾಗ್ಬೋದು, ಎಲ್ಲ ನಮ್ಮ ಮೂರುಬಾಗಲ್ ಶ್ರೀನಿವಾಸ್ ಅವರು, ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಕವಿತಪ್ಪನವರು, ನಮ್ಮ ಮೈನಾರಿಟಿ ಅಧ್ಯಕ್ಷರು ಪ್ಲಸ್ ನಮ್ಮ ಪುರಾಧ್ಯಕ್ಷ ಅಂತ ಅನೀಫನ್ ಅವರು, ಶರೀಫ್ ಅವರು, ಹಾಗೆ ನಮ್ಮ ಕೈಮನ್ ಅವರು ಇದ್ದಾರೆ, ನಗರಸಭಾ ಸದಸ್ಯರು ನಮ್ಮ, ಆಮೇಲೆ ಶ್ರೀಕೃಷ್ಣನ್ ಅವರು ಆ ಕಡೆ ಇದ್ದಾರೆ, ದೊಡ್ಡವರು ಹಿರಿಯರು ಶ್ರೀಕೃಷ್ಣನ್ ಅವರು, ಮುಖ್ಯವಾಗಿ ನನ್ನ ಆತ್ಮೀಯ ಅಣ್ಣ ಆದಂತ ನಮ್ಮ ಮುನಿಂಕಣ್ಣವರು, ಗಂಗನಲ್ಲಿ ಮುನಿಂಕಣ್ಣವರು, ಎಲ್ಲ ನಮ್ಮ ಆತ್ಮೀಯ ಪತ್ರಕರ್ತರು, ಮಾಧ್ಯಮ ಮಿತ್ರರು, ಎಲ್ಲರಿಗೂ ನಾನು ವೋಟ್ ಚೋರಿ ಬಗ್ಗೆ ಕೆಲವೊಂದು ಮಾತುಗಳನ್ನ ಹೇಳ್ಬೇಕಾಗ್ತದೆ. ಇವತ್ತು ನಾವ್ ಹೇಳಿರೋದೇನು ಅಂತ ಹೇಳಿದ್ರೆ, ಬಿಜೆಪಿ MLA ಇರ್ತಕ್ಕಂಥ ಏರಿಯಾದಲ್ಲಿ ವೋಟ್ ಚೋರಿ ಅಂತ ಹೇಳಿದ್ವಿ, ಮತ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿದ್ವಿ ನಾವು. ಎಲ್ಲಿ ಮಾದೇವಪುರದಲ್ಲಿ ಬಿಜೆಪಿ ಇರೋದು. ಆದ್ರೆ ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದಲ್ಲಿ, ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದು, ಅಲ್ಲೂ ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಇವಾಗ ಒರಿಜಿನಲ್ ಆಗಿ ಪ್ರೂವ್ ಆಗಿದೆ. ವೋಟ್ ಚೋರಿ ಆಗಿರೋದಂದ್ರೆ ಮತ ಕಳ್ಳತನ ಆಗ್ತಾ ಇರೋದು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಏನಂದ್ರೆ, ಅವರವರ ಓಟು ಅವರವರ ಹಕ್ಕು ಅಂತ ಕೊಟ್ಟಿರುವಂತದ್ದು. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ಸ್ವಂತ ಅಂತ ಕೊಟ್ಟಿರೋದು. ಅಂತದ್ರಲ್ಲಿ ಎಲ್ಲೋ ಇರೋರನ್ನ ಕರ್ಕೊಂಡು ಬಂದು ಒಂದೇ ಮನೆಯಲ್ಲಿ 10,000, ಒಂದೇ ಅಡ್ರೆಸ್ ಅಲ್ಲಿ 10,000 ಓಟ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಬೇಕು ಸರ್. ಅದಕ್ಕೆ 10,000 ಮತ ಒಂದು ಮನೇಲಿದೆ ಅಂದ್ರೆ ಡೈಲಿ ಒಂದೊಂದು ಕೊಲೆ ಆಗುತ್ತೆ ಅಲ್ಲಿ. ಯಾಕಂದ್ರೆ 10,000 ಜನ ಒಂದು ಮನೇಲಿದ್ರೆ ಏನಾಗುತ್ತೆ ಸರ್? ಬಾತ್ರೂಮ್ಗೆ ಹೋಗುವಾಗ, ಸ್ನಾನ ಮಾಡುವಾಗ, ಆಮೇಲೆ ಬಟ್ಟೆ ಹಾಕೊಳ್ಳೋ, ಬಟ್ಟೆ ಒಗೆಯುವಾಗ, ಊಟ ಟೈಮಲ್ಲಿ ನನಗ್ ಮುಂದೆ ನಿನಗ್ ಮುಂದೆ ಅಂತ ಎಲ್ಲ ಹೊಡೆದಾಡ್ಕೊಂಡು ಪೊಲೀಸ್ ಸ್ಟೇಷನ್ ಆ ಮನೆಗೆ ಹಾಕ್ಬೇಕು, ಒಂದು ಪೊಲೀಸ್ ಸ್ಟೇಷನ್ ಇಟ್ಬಿಡ್ಬೇಕು ಆ ಮನೆಗೆ. ಆ ತರ ಒಂದು ಅಡ್ರೆಸ್ ಅಲ್ಲಿ 10,000 ಓಟ್ ಇಟ್ಟು ಈ ತರ ಅನ್ಯಾಯಗಳು ಮಾಡಿದ್ರೆ ಏನ್ ಈ ಪ್ರಜಾಪ್ರಭುತ್ವನ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವನ್ನ ಇವ್ರು ಏನಾದ್ರೂ ಪಾಲನೆ ಮಾಡ್ತಾ ಇದ್ದಾರಾ? ಆ ಬಾಬಾ ಸಾಹೇಬ್ ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿ ಅದನ್ನು ಹೋಗ್ಬೇಕಲ್ವಾ? ಅದನ್ನ ನಮ್ಮ ಮಕ್ಕಲ್ವಾ? ಅದು ಬಿಟ್ಟು ಮತಗಳ್ಳತನ ಮಾಡಿ ಇವತ್ತು ಮತದಲ್ಲಿ ಕಳ್ತನ ಮಾಡಿ ಅದರಲ್ಲಿ ಗೆದ್ಬಿಟ್ಟು ಇವತ್ತು ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ. ದಯವಿಟ್ಟು ಇದನ್ನ ಸಹಿಸುವಂತ ಪ್ರಶ್ನೆ ಯಾವುದೂ ಇಲ್ಲ. ಖಂಡಿತವಾಗ್ಲೂ ನಾವೆಲ್ಲರೂ ಇದನ್ನ ವಿರೋಧ ಮಾಡ್ತೀವಿ. ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಕಮಿಷನರ್ಗೆ ಕೊಟ್ರೆ ಇದರ ಮತಗಳ್ಳತನ ಆಗಿದೆ ಅಂತ ಆಗಿಲ್ಲ, ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ತಾರೆ. ಕ್ಷಮಾಪಣೆ ಕೇಳಬೇಕು. ಏನ್ ಸರ್ ಇದು ಅನ್ಯಾಯ? ಇದು ಇಂಥ ಅನ್ಯಾಯಗಳೆಲ್ಲ ಈ ದೇಶದಲ್ಲಿ ನಡೀತಾ ಇದ್ರೆ ಈ ದೇಶವನ್ನ ಸ್ವಾತಂತ್ರ್ಯ ತಂದು ಇಲ್ಲಿವರೆಗೂ ತಗೊಂಡು ಬಂದಿರುವಂತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಸ್ನೇಹಿತರು ಈ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕು ಗೊತ್ತಾಗಿಲ್ಲ ನಮಗೆ. ಆದ್ರಿಂದ ಈ ಅಭಿಯಾನವನ್ನ ಇದು ಪೂರ್ಣವಾದಂತ ಮಾಹಿತಿ ಕೊಟ್ಟು ಪೂರ್ಣವಾದಂತ ಈ ಮತ ಕಳ್ಳತನ ಏನಾಗಿದ್ದಾರೆ ಅವ್ರನ್ನೆಲ್ಲ ಆಚೆ ತೆಗೆದು ಸಂವಿಧಾನದ ಬದ್ಧವಾಗಿ ಇರುವಂತ ಮತಗಳೇ ಅವರವರ ಹಕ್ಕನ್ನು ಅವರು ಕೊಡದೆ ಅವರು ಕೊಡೋವರೆಗೂ ನಾವು ಈ ಹೋರಾಟವನ್ನ ಮಾಡ್ತಾನೇ ಇರ್ತೀವಿ. ಹೋರಾಟವನ್ನ ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಬೂತ್ ಬೂತ್ಗೂ ಹೋಗ್ತೀವಿ ಅಂತ ಹೇಳ್ತಾ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ, ನಮ್ಮ ಸನಾವುಲಣ್ಣವರಿದ್ದಾರೆ, ಮುನಪ್ಪನವರಿದ್ದಾರೆ, ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಗಂಗಣ್ಣವರಿದ್ದಾರೆ, ಎಲ್ಲ ಸಿಗ್ನೇಚರು ಎಲ್ಲಾನು ಮುಗಿಸ್ಬೇಕು. ಅದಕ್ಕೆಲ್ಲ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಅವರು, SC ST Congress, ಮಹಿಳಾ ಕಾಂಗ್ರೆಸ್, ಎಲ್ಲ ಕಾಂಗ್ರೆಸ್ ಘಟಕ, ಮುಂಚೂಣಿ ಘಟಕಗಳು, ಯೂತ್ ಕಾಂಗ್ರೆಸ್ ಎಲ್ಲರೂ ಸಹಕರಿಸಿ ಊರ್ ಊರಿಗೂ ಹೋಗಿ ನಾವು ಇದನ್ನ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ನಾವು ಇದರಲ್ಲಿ ಭಾಗವಹಿಸ್ತೀವಿ. ನಾನಾಗ್ಬೋದು, ಅನಿಲನಾಗ್ಬೋದು, ನಜೀರನಾಗ್ಬೋದು, ಆಮೇಲೆ ನಮ್ಮ ಸುದರ್ಶನ್ ಸಾಹೇಬ್ರಾಗ್ಬೋದು, ನಾವು ಇದರಲ್ಲೆಲ್ಲ ಭಾಗವಹಿಸ್ತೀವಿ. ನಾವು ಭಾಗವಹಿಸಿ ಹೋಗೋಣ ಅಂತ ಹೇಳ್ತಾ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೂ ಇದೆಲ್ಲ ಕರೆಕ್ಟ್ ಆಗಿ ನೀವು ಮಾಧ್ಯಮದಲ್ಲಿ ತೋರಿಸಿ ಏನ್ ಕಳ್ತನ ಆಗಿದೆ ಅಂತ ಪ್ರೂಫ್ ಸಮೇತ ನಮ್ಮ ಸುದರ್ಶನ್ ಸಾಹೇಬರು ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ತೋರಿಸಿ ನೀವು ಜನಗಳಿಗೆ ಮನವರಿಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.